ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದ ವತಿಯಿಂದ ಈ ವರ್ಷ ಮಹಾಶಿವರಾತ್ರಿಯ ಪ್ರತಿಯಾಗಿ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ನೀಡಬೇಕು ಅಂತ ಹೇಳಿ ನಾವು ಕಳೆದ ಒಂದು ತಿಂಗಳಿಂದ ಈ ಒಂದು ಯೋಜನೆಯನ್ನು ಪ್ರಾರಂಭಿಸಿದ್ದೇವೆ. ಯೋಜನೆ ಏನು ಅಂದರೆ, ಕಾಶಿ ವಿಶ್ವನಾಥ ದೇವಸ್ಥಾನದ ದರ್ಶನವನ್ನು ಮೈಸೂರಿಗರಿಗೆ ನೀಡಬೇಕು ಅನ್ನೋ ಉದ್ದೇಶದಿಂದ ಹುಣಸೂರು ರಸ್ತೆಯಲ್ಲಿರ್ತಕ್ಕಂತಹ ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರುಗಡೆ ಇರ್ತಕ್ಕಂಥ ಮೂಡ ಖಾಲಿ ನಿವೇಶನದಲ್ಲಿ ಸುಮಾರು ಇನ್ನೂರು ಅಡಿ ಮುನ್ನೂರು ಅಡಿ ಜಾಗದಲ್ಲಿ ನೂರೈವತ್ತು ಅಡಿ ಉದ್ದದ ಒಂದು ಭವ್ಯವಾದ ಕಾಶಿ ವಿಶ್ವನಾಥ ದೇವಸ್ಥಾನವನ್ನು, ಅದ್ರ ಜೊತೆಗೆ ಅದು ಒಳಗಡೆ ಹೋಗೋಕ್ಕೆ ಒಂದು ಇಪ್ಪತ್ತಡಿ ಎತ್ತರದ ಒಂದು ಮಹಾದ್ವಾರ ಇದೆ. ಅದು ಒಳಗಡೆ ಹೋದರೆ ಇಪ್ಪತ್ತೊಂದು ಅಡಿ ಎತ್ತರದ ರೂಬಿ ಕಲ್ಲಿನ ಶಿವಲಿಂಗ ಇದೆ. ಅದಾದಮೇಲೆ ತುಂಬ ಬ್ಯುಸಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಐದು ನಿಮಿಷದಲ್ಲಿ ಮೆಡಿಟೇಷನ್ ಅಭ್ಯಾಸ ಮಾಡಿಸುವಂಥ ಒಂದು ವಿಶೇಷವಾದ ಕಂಪ್ಯೂಟರ್ ಪ್ರಕ್ರಿಯೆ ಇದೆ. ಅದ್ರ ಜೊತೆಗೆ ಮೌಲ್ಯಗಳನ್ನು ಕಲ್ತ್ಕೊಳ್ಳುವಂಥ ಆಟಗಳಿವೆ. ಅದ್ರ ಜೊತೆಗೆ ಪ್ರತಿನಿತ್ಯ ಸಂಜೆ ಹೊತ್ತು ಒಂಬತ್ತು ನವ ದುರ್ಗೆಯರ, ನವ ಚೈತನ್ಯ ದುರ್ಗೆಯರ ಒಂದು ಅರೇಂಜ್ಮೆಂಟ್ ಕೂಡ ಇದೆ. ಅದರಲ್ಲಿ ಒಂಬತ್ತು ಜನ ಮಹಿಳೆಯರು ಬೇರೆ ಬೇರೆ ದುರ್ಗೆಯರ ಬೇರೆ ಬೇರೆ ದೇವತೆಗಳ ಪೋಷಾಕಿನಲ್ಲಿ ಬಹಳ ಸುಂದರವಾದಂಥ ದೃಶ್ಯದಲ್ಲಿ ಅರಮನೆಯ ವಾತಾವರಣದಲ್ಲಿ ದೇವಸ್ಥಾನದ ವಾತಾವರಣ ಬರುವ ಹಾಗೆ ಬಹಳ ಸುಂದರವಾಗಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಹನ್ನೆರಡು ಜ್ಯೋತಿರ್ಲಿಂಗಗಳು ಪ್ರಸಿದ್ಧ ಯಾವುದು ದೇಶದಲ್ಲಿದೆ, ಅದನ್ನು ಒಂದೇ ಕಡೆ ನಾವು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಮಾಡುವ ಹಾಗೆ ಈ ವರ್ಷವೂ ಕೂಡ ಅದನ್ನು ಮಾಡ್ತಾ ಇದ್ದೇವೆ. ಅದಾದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನಲ್ಲಿ ಇರುವಂತಹ ಪ್ರಶ್ನೆಗಳೇನಿವೆ, ಪರಮಾತ್ಮನ ಬಗ್ಗೆ ಇರ್ಬೋದು ಅಥವಾ ವ್ಯಕ್ತಿಗಳ ಬಗ್ಗೆ ಇರ್ಬೋದು, ತಮ್ಮ ಬಗ್ಗೆನೇ ಇರಬಹುದು, ಸಮಸ್ಯೆಗಳ ಬಗ್ಗೆ ಇರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಮನಸ್ಸಿನಲ್ಲಿ ಬೇಕಾದಷ್ಟು ಪ್ರಶ್ನೆಗಳಿರ್ತವೆ. ಬೇರೆಯವ್ರ ಬಗ್ಗೆನೂ ಇರುತ್ತೆ, ನಮ್ಮ ಬಗ್ಗೆನೂ ಇರುತ್ತೆ. ಅದನ್ನೆಲ್ಲ ಇತ್ಯರ್ಥ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆಲ್ಲ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅನ್ನುವುದಕ್ಕೆ ಬಹಳ ವಿಶೇಷವಾದ ಒಂದು ಚಿತ್ರ ಪ್ರದರ್ಶನ ಇದೆ. ಆ ಚಿತ್ರ ಪ್ರದರ್ಶನದಲ್ಲಿ ಆಧ್ಯಾತ್ಮಿಕ ಜ್ಞಾನ ಮತ್ತು ಧಾರ್ಮಿಕ ಜ್ಞಾನ ಮತ್ತು ಮಾನಸಿಕ ಜ್ಞಾನ ಮತ್ತು ಬೌದ್ಧಿಕ ಜ್ಞಾನ ಎಲ್ಲ ರೀತಿಯ ಜ್ಞಾನಗಳನ್ನು ತಿಳಿಸ್ಕೊಡ್ಲಾಗುತ್ತೆ. ಯಾವುದರಿಂದ ಮನುಷ್ಯನಿಗೆ ನಿಜವಾದಂತಹ ಆಂತರಿಕವಾದಂಥ ದುಗುಡ ಇರ್ಬೋದು, ದುಮ್ಮಾನ ಇರ್ಬೋದು, ಅಥವಾ ಬೇಸರ ಇರ್ಬೋದು, ಅಥವಾ ಅನೇಕ ಪ್ರಶ್ನೆಗಳಿರ್ಬೋದು. ಇವುಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಒಬ್ಬ ವ್ಯಕ್ತಿ ಶಾಂತವಾಗಿ ಬದುಕೋದು ಹೇಗೆ ಅನ್ನುವುದನ್ನು ತಿಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಕುಂಭಕರ್ಣನ ಒಂದು ಪ್ರತಿರೂಪ ಕೂಡ ಇರುತ್ತೆ. ಆ ಕುಂಭಕರ್ಣ ಆಟೋಮೇಟೆಡ್ ಇದೆ. ಅದು ಆಟೋಮೇಟೆಡ್ ಅಂದರೆ ಕೂತ್ಕೊಳ್ಳುತ್ತೆ, ಮಾತಾಡುತ್ತೆ ಮತ್ತು ಮಲ್ಕೊಳ್ಳುತ್ತೆ, ಆ ಥರ ಇದೆ ಅದು. ಅದರ ಮುಖ್ಯ ಉದ್ದೇಶ ಏನು ಅಂದರೆ, ಬರ್ತಾ ಬರ್ತಾ ನಮ್ಮ ದೇಶದಲ್ಲಿ ಮಾ ಮಾನಸಿಕವಾಗಿ ತೊಂದರೆಗೀಡಾದ ಆದಂಥವರು ಅಥವಾ ಯುವಕರು, ಯುವತಿಯರು ಮಾದಕ ದ್ರವ್ಯಗಳನ್ನು ಸ ಸೇವಿಸೋದು ತುಂಬ ಜಾಸ್ತಿ ಆಗ್ತಾ ಇದೆ. ಅದು ಈ ಇತ್ತೀಚಿನ ಮಟ್ಟಿಗೆ ನಾವು ನೋಡುವ ಹಾಗಿದ್ರೆ ಶಾಲೆಗಳಲ್ಲೂ ಕೂಡ ಪ್ರಾರಂಭವಾಗ್ಬಿಟ್ಟಿದೆ. ಹಾಗಾಗಿ ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ಕುಂಭಕರ್ಣನ ಮೂಲಕ ಒಂದು ಸಂದೇಶವನ್ನು ಜನಗಳಿಗೆ ಕೊಡಬೇಕು. ಯಾಕೆಂದರೆ ಅದನ್ನು ಹೇಳುವಾಗಲೂ ಕೂಡ ಒಂದು ರೀತಿಯ ವಿಶೇಷವಾಗಿ ಮನದಟ್ಟಾಗಬೇಕು, ಇದು ನಾನು ಮಾಡ್ತಾ ಇರೋದು ತಪ್ಪು ಅಂತ ಜನಗಳಿಗೆ ಗೊತ್ತಾಗಬೇಕು ಅನ್ನುವ ಒಂದು ರೀತಿಯಲ್ಲಿ ಕುಂಭಕರ್ಣನ ಮೂಲಕ ಆ ಸಂದೇಶವನ್ನು ವ್ಯಕ್ತಿಗಳಿಗೆ ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅದಕ್ಕಾಗಿ ಒಂದು ವಾಹನವನ್ನು ಕೂಡ ನಾವು ತಯಾರು ಮಾಡಿ ಮೈಸೂರು ನಗರದಲ್ಲಿ ಇವಾಗ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ, ಪ್ರತಿಯೊಂದು ಸರ್ಕಲ್ಗಳಲ್ಲಿ ನಿಲ್ಲಿಸಿ ಜನಗಳಿಗೆ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಒಂದು ವಿಡಿಯೋ ಪ್ಲೇ ಕೂಡ ಇದೆ. ಯಾಕೆ ನಾವು ಮಾನಸಿಕವಾಗಿ ಇನ್ನೂ ಚೆನ್ನಾಗಿರ್ಬೋದಲ್ಲ, ಶಾಂತವಾಗಿರ್ಬೋದಲ್ಲ, ಸಂತೋಷವಾಗಿರ್ಬೋದಲ್ಲ, ಯಾಕೆ ನೀವು ಮಾದಕ ದ್ರವ್ಯಗಳಿಗೆ ಈಡಾಗಿ ಯಾಕೆ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳುವಂತಹ ಒಂದು ವಿಶೇಷ ಸಂದೇಶವನ್ನು ನೀಡುವಂತಹ ವಾಹನವನ್ನು ತಯಾರು ಮಾಡಿ ಅದನ್ನು ಇಡೀ ಮೈಸೂರು ಸಿಟಿನಲ್ಲಿ ನಡೆಸ್ತಾ ಇದ್ದೀವಿ. ಅದರ ಇನ್ನೊಂದು ಭಾಗ ಈ ಜ್ಞಾನ ವಿಜ್ಞಾನ ದಿವ್ಯದರ್ಶನ ಮೇಳ ಅಂತ ಏನು ನಾವು ಮಾಡಿದ್ದೇವೆ, ಇದನ್ನು ಅದನ್ನು ಅದರಲ್ಲಿ ನಾವು ಇದನ್ನು ಒಂದು ಕುಂಭಕರ್ಣನ ಪಾತ್ರವೂ ಕೂಡ ಇದೆ. ಅದ್ರ ಜೊತೆಗೆ ಇನ್ನೂ ವಿಶೇಷವಾದ ಅನೇಕ ರೂಪುರೇಖೆಗಳು, ಪ್ರತಿನಿತ್ಯ ಉಪನ್ಯಾಸಗಳು ಮತ್ತು ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಅದರಲ್ಲಿ ಸಮ್ಮಿಳಿತವಾಗಿದೆ. ವಿಶೇಷವಾಗಿ ಉಪನ್ಯಾಸ ಕೊಡಲಿಕ್ಕೆ ಹೆಸರಾಂತ ನಮ್ಮ ಡಾಕ್ಟರ್ ಸಂತೋಷ್ ಹೆಗ್ಡೆ ಅವರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಸಂತೋಷ್ ಹೆಗ್ಡೆ ತಮಗೆಲ್ಲ ಗೊತ್ತಿರ್ಬೋದು, ಸುಪ್ರೀಂ ಕೋರ್ಟಿನ ಪೂರ್ವ ನ್ಯಾಯಮೂರ್ತಿಗಳಾಗಿದ್ದಂಥವರು, ಕರ್ನಾಟಕದಲ್ಲಿ ಲೋಕಾಯುಕ್ತರಾಗಿದ್ದಂಥವರು, ಹೆಸರಾಂತ ವ್ಯಕ್ತಿ. ಅವರು ವೃತ್ತಿಯಲ್ಲಿ ಮೌಲ್ಯಗಳನ್ನು ಹೇಗೆ ನಾವು ಪಾಲಿಸ್ಬೋದು, ವೃತ್ತಿಯಲ್ಲಿ ಹೇಗೆ ನಾವು ಮೌಲ್ಯಗಳನ್ನು ಧಾರಣೆ ಮಾಡಿದ್ರೆ, ಅಭ್ಯಾಸ ಮಾಡಿದ್ರೆ ಅದರಿಂದ ಏನೇನು ಉಪಯೋಗ ಆಗುತ್ತೆ ಅನ್ನುವ ಬಗ್ಗೆ ಒಂದು ಗಂಟೆ ಮಾತಾಡಲಿದ್ದಾರೆ. ಜೊತೆಗೆ ಸಂವಾದ ಕಾರ್ಯಕ್ರಮ ಇದೆ, ಪ್ರಶ್ನೋತ್ತರ ಕಾರ್ಯಕ್ರಮ ಕೂಡ ಇದೆ. ಅದು ಇಪ್ಪತ್ತನೇ ತಾರೀಕಿದೆ. ಇಪ್ಪತ್ತೊಂದನೇ ತಾರೀಕು ಕೃಷ್ಣೇಗೌಡರು ತಮಗೆಲ್ಲ ಗೊತ್ತಿದೆ, ಹೆಸರಾಂತ ವ್ಯಕ್ತಿಗಳು ಮೈಸೂರಿನಲ್ಲಿ. ಅವರು ಸಂತೋಷವೆಂಬ ಔಷಧ ಎನ್ನುವ ವಿಚಾರದ ಬಗ್ಗೆ ಒಂದು ಗಂಟೆ ಮಾತಾಡಲಿದ್ದಾರೆ. ಸಂತೋಷ ಯಾತಕ್ಕೋಸ್ಕರ ಮುಖ್ಯ, ಸಂತೋಷ ಔಷಧದ ರೀತಿಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದೆಲ್ಲ ಕೂಡ ಅವರು ಹೇಳ್ತಾರೆ. ಹಾಗೆ ಇನ್ನೂ ಹಲವಾರು ಮಂದಿ, ಸುಮಾರು ಒಂಬತ್ತು ಜನ ತಮಗೆಲ್ಲ ಲಿಸ್ಟ್ ಕೊಟ್ಟಿದೆ. ಅದ್ರ ಪ್ರಕಾರ ಖಾದರಲ್ಲಿ ಇರ್ಬೋದು, ಡಾಕ್ಟರ್ ಖಾದರಲ್ಲಿ ಇರ್ಬೋದು, ಡಾಕ್ಟರ್ ಅನಂತರಾಮು ಇರ್ಬೋದು, ಡಾಕ್ಟರ್ ರಂಗನಾಥ್ ಇರ್ಬೋದು, ಮಹ ಡಾಕ್ಟರ್ ಮಹೇಶ್ ಜೋಶಿಯವರು ನಮ್ಮ ಪ್ರಾರಂಭೋತ್ಸವದಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಹತ್ತೊಂಬತ್ತನೇ ತಾರೀಕು ಉದ್ಘಾಟನಾ ಸಮಾರಂಭ ಇದೆ. ಆ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಡಾಕ್ಟರ್ ಮಹೇಶ್ ಜೋಶಿ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಮೈಸೂರಿನ ಭಾಷ್ಯಂ ಸ್ವಾಮೀಜಿಯವರು ಹಾಗೂ ಡಾಕ್ಟರ್ ಶರತ್ಚಂದ್ರ ಸ್ವಾಮೀಜಿಯವರು ಇಬ್ಬರು ಕೂಡ ದಯಮಾಡಿಸ್ತಾ ಇದ್ದಾರೆ. ಮತ್ತು ಮೂಡಾದ ಆಯುಕ್ತರಾದಂಥ ಶ್ರೀ ರಘುನಂದನ್ ಅವರು ಕೂಡ ಅವತ್ತು ಹತ್ತೊಂಬತ್ತನೇ ತಾರೀಕು ಸಂಜೆ ಆರೂವರೆಗೆ ಕಾರ್ಯಕ್ರಮ ಇದೆ. ಮತ್ತು ಶಿವರಾತ್ರಿ ಪ್ರತಿನಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳು ಬಹಳಷ್ಟು ಇವೆ. ಹಾಡಿರ್ಬೋದು, ನೃತ್ಯ ಇರ್ಬೋದು, ರಂಗಗೀತೆಗಳಿರ್ಬೋದು, ಅಥವಾ ಬೇರೆ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಎಲ್ಲವೂ ಕೂಡ ಪ್ರತಿನಿತ್ಯ ವಿಭಿನ್ನವಾಗಿ ಒಂದು ಗಂಟೆ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ಮೊದಲು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ <clears throat> ಸಮರ್ಪಿತರಾಗಿ ಜೀವನ ನಡೆಸ್ತಕ್ಕಂಥ ಅನೇಕ ಸಹೋದರಿಯರು ಧ್ಯಾನ ಮಾಡೋದು ಹೇಗೆ, ಮಾನಸಿಕ ಚಿಂತನೆಗಳನ್ನು ಮಾಡೋದು ಹೇಗೆ ಅನ್ನೋದನ್ನು ಕೂಡ ಒಂದು ಅರ್ಧ ಗಂಟೆ ಅವ್ರಿಗೂ ಕೂಡ ಕಾರ್ಯಕ್ರಮ ಇದೆ. ಮತ್ತು ಇವೆಲ್ಲವನ್ನೂ ಕೂಡ ನಾವು ವಿಶೇಷವಾಗಿ ಶಿವರಾತ್ರಿಯಂದು ಯಾವತ್ತು ಶಿವನ ದರ್ಶನ ಮಾಡಿದ್ರೆ ಪುನೀತರಾಗ್ತೇವೆ ಅನ್ನುವಂಥ ಭಾವನೆ ಇದೆ ಜನಗಳಿಗೆ. ಆ ಭಾವನೆಗಳಿಗೆ ಅನುಗುಣವಾಗಿ ಶಿವರಾತ್ರಿಯ ಬಗ್ಗೆ, ಶಿವರಾತ್ರಿ ದಿವಸ ನಾವು ವಿಶೇಷವಾಗಿ ಇಡೀ ರಾತ್ರಿ ಅಂದರೆ ಸುಮಾರು ಒಂದು ಗಂಟೆ ಎರಡು ಗಂಟೆವರೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಆವತ್ತಿನ ದಿವಸ ಬಹಳಷ್ಟು ಜನ ಬರ್ತಾರೆ. ಮೈಸೂರಿನಲ್ಲಂತೂ ಎಲ್ಲೆಲ್ಲಿ ಶಿವನ ದೇವಸ್ಥಾನಗಳಿವೆಯೋ ಅದೆಲ್ಲ ಹೋಗಿ ದರ್ಶನ ಮಾಡಿ ಬರ್ತಾರೆ. ವಿಶೇಷವಾಗಿ ಈ ನಾವು ಮಾಡಿರ್ತಕ್ಕಂಥ ಬಹಳ ದೊಡ್ಡ, ನೀವು ನೋಡಬೇಕು ಅಲ್ಲಿ ಹೋದಾಗ ನೋಡಿ, ಸುಮಾರು ಐವತ್ತಡಿ ಎತ್ತರದ್ದು ದೇವಸ್ಥಾನ ಇದು. ಆ ದೇವಸ್ಥಾನ ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಅದನ್ನು ನಮ್ಮ ಆರ್ಟಿಸ್ಟ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಲ್ಲಿ ಹೇಗಿದೆ ಅದರ ತದ್ರೂಪು ಇಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ವಾರಣಾಸಿಯಲ್ಲಿ ಹೇಗಿದೆ ಅದರ ತದ್ರೂಪವನ್ನು ಇಲ್ಲಿ ಮಾಡಿ ನಿಲ್ಲಿಸಿದ್ದಾರೆ. ಬಹಳ ಸುಂದರವಾಗಿರ್ತಕ್ಕಂಥದ್ದು. ತಾವು ತಮಗೆ ಸಾಧ್ಯವಾಗಿರೋ ದಿವಸ ತಾವು ಬನ್ನಿ, ತಮ್ಮ ಮನೆಯವ್ರನ್ನ ಕರ್ಕೊಂಡು ಬನ್ನಿ, ಇದನ್ನು ವಿಶೇಷವಾಗಿ ತಾವು ಅನುಭವಿಸ್ಬೇಕು. ಹಾಗೆ ಮಾರ್ಚ್ ಎರಡನೇ ತಾರೀಕು ಇದು ಕ್ಲೋಸ್ ಆಗುತ್ತೆ. ಕ್ಲೋಸಿಂಗ್ ಸೆರೆಮನಿ ಇದೆ, ಸಮಾರೋಪ ಸಮಾರಂಭ ಇದೆ. ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ನಮ್ಮ ಬೇಲಿಮಠ ಸ್ವಾಮೀಜಿಯವರು ಬೆಂಗಳೂರಿಂದ ಬರ್ತಾ ಇದ್ದಾರೆ, ಮತ್ತು ವಿರಾಜಪೇಟೆಯ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಶಂಕರ್ ಬಿದಿರಿ ಅವರು ದಯಮಾಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಮೈಸೂರಿನ ವಿಶೇಷ ಡಾಕ್ಟರ್ ಶಿವರ ಶಿವರಾಜು ಅಂತ ಹೇಳಿಬಿಟ್ಟು ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ಇದ್ದಾರೆ, ಅಪರ ಜಿಲ್ಲಾಧಿಕಾರಿಗಳು, ಅವರು ಕೂಡ ಬರ್ತಾ ಇದ್ದಾರೆ ಅವತ್ತಿನ ದಿವಸ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳು ಅಧ್ಯಕ್ಷತೆಯನ್ನು ಸನ್ಮಾನ್ಯ ಆದರಣೀಯ ಲಕ್ಷ್ಮೀಜಿಯವರು ವಹಿಸ್ತಿದ್ದಾರೆ ಮತ್ತು ಎಲ್ಲ ಕಾರ್ಯಕ್ರಮಕ್ಕೂ ತಮಗೆಲ್ಲೂ ಆಹ್ವಾನ ಇದೆ. ಈ ಈ ಈ ಮಾಹಿತಿ, ವಿಶೇಷವಾದ ಮಾಹಿತಿ ಮೈಸೂರಿನ ಎಲ್ಲ ಜನಗಳಿಗೂ ತಲುಪಬೇಕು. ಹೆಚ್ಚು ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಆಧ್ಯಾತ್ಮಿಕ ಮತ್ತು ವಿಶೇಷವಾದ ಧಾರ್ಮಿಕ ಅನುಭವವನ್ನು ಮಾಡಿಕೊಳ್ಬೇಕು ಅಂತ ನಾವು ತಮ್ಮಲ್ಲಿ.
ಸಮಸ್ಯೆಗಳನ್ನು ಎದುರಿಸುವಂತಹ ಮಾನಸಿಕ ಶಕ್ತಿ ಬೇಕಾಗಿದೆ. ಹಾಗಾಗಿ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಏನಿದೆ, ಇದನ್ನ ಪ್ರತಿಯೊಬ್ಬರೂ ಕೂಡ ಸಶಕ್ತೀಕರಣರಾಗಬೇಕು, ಮೌಲ್ಯಗಳನ್ನು ಅವ್ರ ಜೀವನದಲ್ಲಿ ಅಳವಡಿಸ್ಕೋಬೇಕು, ಒಳ್ಳೆಯತನವನ್ನ, ಗುಣನಡತೆಗಳನ್ನು ಅಳವಡಿಸ್ಕೊಳ್ಬೇಕು, ಅವರು ಧ್ಯಾನವನ್ನು ಮಾಡಬೇಕು. ಅದರ ಕಡೆಗೆ ಜನರಿಗೆ ಪ್ರೇರೇಪಣೆಯನ್ನು ಕೊಡಲಿಕ್ಕೆ ಹಾಗೂ ಇದರಿಂದಲೇ ನಮ್ಮ ದಿನನಿತ್ಯದ ಜೀವನ ಸುಲಲಿತ ಆಗತ್ತೆ, ಸಮಾಧಾನ ಸಿಗತ್ತೆ, ಆರೋಗ್ಯವೂ ಕೂಡ ವೃದ್ಧಿ ಆಗತ್ತೆ. ಈ ಸಂದೇಶವನ್ನ ಎಲ್ಲರಿಗೂ ಕೂಡ ತಿಳಿಸ್ಲಿಕ್ಕೋಸ್ಕರ ಉಚಿತವಾಗಿ ಈ ಕಾರ್ಯಕ್ರಮವನ್ನ ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲಕ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮೆಲ್ಲರ ಆಶಯ ಏನಪ್ಪಾ ಅಂದ್ರೆ, ಮೈಸೂರಿನ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಇದರ ಲಾಭವನ್ನ ಪಡ್ಕೋಬೇಕು, ಎಲ್ಲರೂ ತಮ್ಮ ಜೀವನವನ್ನ ಉತ್ತಮ ಮಾಡ್ಕೋಬೇಕು. ಹಾಗಾಗಿ ಅಂದಾಗ ಮಾತ್ರ ಸಮಾಜದಲ್ಲಿ ಶಾಂತಿ, ಒಂದು ಸಹಬಾಳ್ವೆ ಇದೆಲ್ಲ ಬರುತ್ತೆ, ಎಲ್ಲರ ಜೀವನ ಸುಗಮ ಆಗತ್ತೆ, ನಮ್ಮ ಭಾರತದ ಕೀರ್ತಿ ಇನ್ನೂ ಹೆಚ್ಚಾಗತ್ತೆ. ಅದರ ಕಡೆಗೆ ಎಲ್ಲರೂ ಕೂಡ ನಾವು ಕಾರ್ಯೋನ್ಮುಖರಾಗಬೇಕು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಈ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಮಾಧ್ಯಮದವರು ಕೂಡ ಇದರ ಕಡೆಗೆ ಹೆಚ್ಚಿನ ಒಂದು ಪ್ರಸಾರ ಪ್ರಚಾರ ಮಾಡಿ ಈ ಕಾರ್ಯದಲ್ಲಿ ನೀವು ಕೂಡ ಸಹಯೋಗಿಗಳಾಗಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಓಂ ಶಾಂತಿ.
ಶಿವ ಜಯಂತಿ, ಆ ಮಹಾಶಿವ ಜಯಂತಿ ಪ್ರಭಾಗೇನೆ ಈ ನಮ್ಮ ಬ್ರಹ್ಮಕುಮಾರಿ ದೇವಿ ಜ್ಞಾನ ವಿಜ್ಞಾನ ಮೇಳದ ಆಯೋಜನೆ ಮಾಡಿದ್ವಿ. ಹೇಗೆ ಬೇಂಜಿ ಮತ್ತು ನಮ್ಮ ರಂಗನಾಥಣ್ಣವ್ರು ಹೇಳಿದ್ದಾರೆ ಡೀಟೇಲ್, ಅದೇ ರೀತಿ ತಮ್ಮ ಸ್ಥಾನ ಎಲ್ಲ ಗೊತ್ತಾಗಿದೆ. ಮತ್ತು ಒಳಗೆ ಏನೇನೋ ಕೆಲವು ತಯಾರಿ ಮಾಡ್ತಾ ಇದ್ವಿ ಕಾಶಿ ವಿಶ್ವನಾಥ್ ಟೆಂಪಲ್ ಪರವಾಗಿ. ಅದು ಎಲ್ಲ ನೋಡುವಂಥದ್ದು ನಿಜವಾಗ್ಲೂ ಅದು ರೆಡಿ ಆದಮೇಲೆ ತಾವೆಲ್ಲ ಫಸ್ಟ್ ನೋಡಬೇಕು. ಅದು ಎಷ್ಟು ದಿವ್ಯ ಮತ್ತು ಭವ್ಯ ಇದೆ ಅಂದರೆ ಪದೇ ಪದೇ ನೋಡಬೇಕು ಅನ್ನೋದು ಉತ್ಕಂಠತೆ ಉಂಟಾಗತ್ತೆ. ಅಂಥ ಸ್ಥಾನದಲ್ಲಿ ನಮ್ಮ ಮೈಸೂರು ನಗರ, ಮೈಸೂರಿಗೆ ಹೇಗೆ ನಾವು ಹೇಳ್ತೀವಿ ಸಂಸ್ಕೃತ ನಗರ ಅಂತ. ಪ್ರತಿಯೊಬ್ಬರು ಮೈಸೂರು ಮತ್ತು ಸುತ್ತಮುತ್ತ ಐದಾರು ಜಿಲ್ಲೆಯವ್ರು ಯಾರ್ಯಾರು ಇದ್ದಾರೆ ನಮ್ಗೆ ಹತ್ರ, ಪ್ರತಿಯೊಬ್ಬರು ನಮ್ಮ ಜನ ಬಂದು ಆ ದಿವ್ಯ ದರ್ಶನ ಮಾಡ್ಕೊಳ್ಳಿ, ಅದನ್ನು ಫಲ ಪಡ್ಕೊಳ್ಳಿ, ಪರಮಾತ್ಮ ಶಿವನ ವರ ಪಡ್ಕೊಳ್ಳಿ ಅಂತ ಅನ್ನೋದು ನಮ್ಮದು ಸುಗಿಚ್ಛೆ. ಸೊ ಜನ ಕಲ್ಯಾಣ ಅರ್ಥವಾಗಿ ಈ ಆಯೋಜನೆ ಮಾಡ್ತಾ ಇದ್ವಿ. ಅದರಲ್ಲಿ ಪ್ರತಿಯೊಬ್ಬರು ಭಾಗ್ಯ ಆಗ್ಬೇಕಾದ್ರೆ ನಿಜವಾಗ್ಲೂ ತಾವು ಒಂದು ಮಾಡುವಂಥ ಸೇವೆ ಕೂಡ ತುಂಬ ಅತ್ಯವಶ್ಯಕ ಇದೆ.
ಮೀಡಿಯಾ ಇಲ್ಲದೆ ಜನ ತನಕ ಇದು ಮೆಸೇಜ್ ಹೋಗೋದಿಲ್ಲ. ಹಾಗೆ ತಮ್ಮದು ಪ್ರೊಫೆಷನ್ ಜೊತೆ ಇದು ಒಂದು ದಿವ್ಯ ಸೇವೆ ಮಾಡುವಂಥ ಭಗವಂತನ ಭಾಗ್ಯ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ತಾವು ಎಷ್ಟು ಜನಕ್ಕೆ ಮುಟ್ಟಿಸ್ತೀರಾ ಇದು ಮೆಸೇಜು, ಅಷ್ಟೇ ಅನೇಕ ಜನದು ಕಲ್ಯಾಣ ಆಗತ್ತೆ. ಅವ್ರ ಕಲ್ಯಾಣ ಆದಮೇಲೆ ಅವರಿಂದ ತಮಗೆ ಆಶೀರ್ವಾದ ಕೂಡ ಸಿಕ್ಕತ್ತೆ. ಸೊ ಅಂತ ಆಶೀರ್ವಾದ ಬ್ಲೆಸ್ಸಿಂಗ್ ಪಡ್ಕೊಳ್ಳುವಂಥದ್ದು ದೊಡ್ಡ ಸೇವೆ ನಮ್ಮೆಲ್ಲರ ಭಾಗ್ಯಕ್ಕೆ ಬಂದಿದೆ. ನಾವೆಲ್ಲರೂ ಸೇರಿ ಅನೇಕ ಜನ ಜನಕ್ಕೆ ಕಲ್ಯಾಣ ಮಾಡುವಂಥದ್ದು, ಪರಮಾತ್ಮನ ಭಾಗ್ಯ ಸಿಕ್ಕಲಿ ಅನ್ನೋದು, ಮತ್ತು ಅವ್ರ ಜೀವನದಲ್ಲಿ ಶ್ರೇಷ್ಠತೆ ಬರಲಿ, ಅಣ್ಣವ್ರು ಹೇಳ್ದಂಗೆ ಅಲ್ಲಿ ಡಿ ಇದು ನಶಾ ಮುಕ್ತಿದಾಗಲಿ, ಇನ್ನೊಬ್ಬರ ಕೈಲಿ ಯಾವುದೋ ನೆಗೆಟಿವಿಟಿ ಇದೆ ಜೀವನದಲ್ಲಿ ಮುಕ್ತ ಆಗಲಿ ಅನ್ನೋದು ಉದ್ದೇಶದಿಂದ ಕೂಡ ನಾವು ಕೆಲವು ಅಲ್ಲಿ ಚಿತ್ರಪಟ ಎಲ್ಲ ಇಡ್ತೀವಿ, ಜ್ಞಾನ ಕೂಡ ಅಲ್ಲಿ ಪ್ರವಚನ ಇದ್ದೇ ಇರುತ್ತೆ. ಅದ್ರದ್ದೆಲ್ಲರೂ ಫಲ ಪಡಿಬೇಕಾದ್ರೆ ತಮ್ಮ ಸಹಯೋಗ ಇಲ್ಲದೆ ಎಲ್ಲರಿಗೂ ಸಿಕ್ಕೋದಿಲ್ಲ. ಹಾಗಾಗಿ ತಮ್ಮ ಸಹಯೋಗ ಅನ್ನೋದು ತುಂಬ ಅಪೇಕ್ಷಿತವಾಗಿದೆ. ತಾವು ಪ್ರತಿಯೊಬ್ಬರಿಗೆ ಮುಟ್ಟಿಸುವಂಥ ಸಾಧನೆಯಿಂದ ಪೇಪರ್ ಮುಖಾಂತರ, ಡಿಜಿಟಲ್ ಚಾನೆಲ್ ಮುಖಾಂತರ ಜನ ಜನಕ್ಕೆ ಸಂದೇಶ ನೀಡಿಸಿ ಈ ಬರುವಂಥ ಮಹಾನ್ ಸೇವೆ ಯಾವುದೋ ಪುಣ್ಯದ ಕಾರ್ಯ ಇದೆ, ಅದರ ಎಲ್ಲಕ್ಕೆ ಸೇವೆ ಮಾಡುವಂಥ ಭಾಗ್ಯ ನಾವೆಲ್ಲರೂ ಪಡ್ಕೊಳ್ಳೋಣ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. Thank you all sir.
ನನ್ನ ಹೆಸರು ರಂಗನಾಥ್ ಅಂತ, ಅಕ್ಕೋ ಲಕ್ಷ್ಮೀ ದೇವರು ಅಂತ, ಈ ಕಡೆ ಬಲಭಾಗದವರು ರಾಮಚಂದ್ರ ರಾವ್ ಅಂತ, ಈ ಕಡೆ ಎಡಭಾಗದಲ್ಲಿರೋರು ವೀರಂ ಸಿಂಹ.
ವಿಶ್ವಶಾಂತಿ ಸಾರ್ತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಶಾಂತಿ ಮತ್ತೆ ಸಹನೆ ಎಲ್ಲವೂ ಬೇಕು ಅನ್ನೋದು ನಿಮ್ಮ ಉದ್ದೇಶ ಆಗಿದೆ.
ಹಾ,
ಹಾಗಾಗಿ ಅನ್ಯ ಧರ್ಮದವರು ಕೂಡ ಭಾಗವಹಿಸ್ಬೋದು.
ಭಾಗವಹಿಸ್ಬೋದು ಖಂಡಿತ. ಯಾಕಂದ್ರೆ ಇದು ಮನುಷ್ಯನ ಶರೀರಕ್ಕೆ ಕೊಡೋದಲ್ಲ, ಮನಸ್ಸಿಗೆ ಕೊಡೋದು. ಎಲ್ಲರಲ್ಲೂ ಮನಸ್ಸಿದೆಯಲ್ಲ, ಅವ್ರ ಧರ್ಮ ಫಾಲೋ ಮಾಡೋದು ಯಾವ್ದಾದ್ರು ಇರಲಿ, ಅದು ವೈಯಕ್ತಿಕವಾದದ್ದು. ಆದರೆ ಮನಸ್ಸು ಎಲ್ಲಾದ್ರೂ ಚೆನ್ನಾಗಿರ್ಬೇಕು, ಮನಸ್ಸು ಆರೋಗ್ಯಕರವಾಗಿರ್ಬೇಕು, ಮನಸ್ಸು ಹಗುರವಾಗಿರ್ಬೇಕು, ಮನಸ್ಸು ಸಂತೋಷದಾಯಕವಾಗಿರ್ಬೇಕು ಅನ್ನೋದೇ ಇದರ ಉದ್ದೇಶ. ಭಾವನೆಗಳು ನೋಡಿ, ಭಾವನೆಗಳು ಯಾವಾಗ ಪರಸ್ಪರ ನಾವು ಯಾರನ್ನೇ ಭೇಟಿ ಮಾಡ್ತೀವಿ, ಆದರೆ ನೇರವಾಗಿ ಅವರ ಧರ್ಮವನ್ನು ನೋಡದೆ, ಶರೀರವನ್ನು ನೋಡದೆ, ಅವರೊಳಗೆ ಇರ್ತಕ್ಕಂಥ ಒಂದು ವಿಶೇಷ ಚೇತನ ಇದೆ. ಚೇತನ ಎಲ್ಲರೊಳಗೂ ಕೂಡ ಇದೆ. ಆ ಚೇತನ ನೋಡುವಂಥ ಅಭ್ಯಾಸ ಯಾವಾಗ ಮಾಡ್ಕೊಳ್ತೀವಿ, ಆವಾಗ ಧಾರ್ಮಿಕವಾದಂತಹ ನಮ್ಮ ದೃಷ್ಟಿಕೋನ ಸಮಾಪ್ತಿ ಆಗೋಗ್ಬಿಡುತ್ತೆ, ಸಮಾನತೆ ಆಗೋಗ್ಬಿಡುತ್ತೆ, ಅಸಮಾನತೆ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡೋದು. ನಾವು ಯಾಕೆ ಶಿವಲಿಂಗ ಯಾಕೆ ಇಟ್ಟಿದ್ದೀವಿ, ದೇವಸ್ಥಾನ ಯಾಕೆ ಮಾಡಿದ್ದೀವಿ ಅಂದರೆ, ಹೆಚ್ಚಿನ ಅಂಶ ಜನರು ಇಲ್ಲಿ ಹಿಂದೂಗಳಿದ್ದಾರೆ ಮತ್ತು ಹೆಚ್ಚಿನ ಅಂಶ ಜನರು ಇದನ್ನ ನೋಡಬೇಕು ಅಂತ ಇಷ್ಟಪಡ್ತಾರೆ. ಮತ್ತು ನಾವು ಏನು ಗೊತ್ತಿದೆ ಜನಗಳಿಗೆ, ಅದರ ಮೂಲಕ ಏನು ಗೊತ್ತಿಲ್ವೋ ಅದನ್ನು ಹೇಳಬೇಕು. ಈಗ ಉದಾಹರಣೆಗೆ ಒಂದು ದೇವಸ್ಥಾನವನ್ನು ನೋಡಿದ್ರೆ, ದೇವಸ್ಥಾನದ ಹಿಂದೆ ಅನೇಕ ಬಿಲೀಫ್ ಸಿಸ್ಟಮ್ಸ್ ಇದೆ, ನಂಬಿಕೆಯ ವ್ಯವಸ್ಥೆಗಳಿವೆ. ಆದ್ರೆ ಅದರ ಹಿಂದ್ಗಡೆ ಇರುವಂತದ್ದೇನು, ಯಾತಕ್ಕೋಸ್ಕರ ಹೋಗ್ತೀವಿ ನಾವು ದೇವಸ್ಥಾನಕ್ಕೆ ಅಂದ್ರೆ ಮನಸ್ಸು ಸಂತೋಷಕ್ಕೋಸ್ಕರ, ಶಾಂತಿಗೋಸ್ಕರ ಹೋಗ್ತೀವಿ. ಹಾಗೇನೆ ಬೇರೆ ಬೇರೆ ಧರ್ಮದವರು ಬೇರೆ ಬೇರೆ ಕಡೆ ಹೋಗ್ತಾರೆ. ಹಾಗಾಗಿ ಹೆಚ್ಚಿನ ಅಂಶ ಜನರು ಯಾವುದನ್ನ ಯಾವ ಯಾವ ನಂಬಿಕೆಯ ವ್ಯವಸ್ಥೆಯಲ್ಲಿ ಇದ್ದಾರೋ ಆ ನಂಬಿಕೆಯ ವ್ಯವಸ್ಥೆಯ ಮೂಲಕ ಅವರ ಮನಸ್ಸನ್ನು ಮುಟ್ಟಬೇಕು ಅನ್ನುವ ಉದ್ದೇಶದಿಂದ ನಾವು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಧರ್ಮದವರು ಇದಕ್ಕೆ welcome ಬರ್ತಾರೆ, ತುಂಬಾ ಜನ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ. ಹಾಗಾಗಿ ಇದು ಒಂದು ಉದ್ದೇಶ. ಮೇಲ್ನೋಟಕ್ಕೆ ಅದು ಹಿಂದೂಗಳದ್ದು ಅಂತ ಏನು ಆ ಥರ ಏನೂ ಇಲ್ಲ. ಒಳಗಡೆ ಇರ್ತಕ್ಕಂಥ ದೇವರಿಗೆ ಯಾವ ಯಾವ ಧರ್ಮನೂ ಇಲ್ಲ, ಯಾವ ಜಾತಿನೂ ಇಲ್ಲ. ಹಾಗಾಗಿ ಎಲ್ಲರಿಗೂ ಸೇರುವಂಥದ್ದು ಕಾರ್ಯಕ್ರಮ.
ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೂಡ ಇದೇ ರೀತಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾ,
ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ ವೀಕ್ಷಕರ ಸಂಖ್ಯೆ?
ತುಂಬಾ ಜಾಸ್ತಿ ಆಗ್ತಾ ಇದೆ. ನಾವು ಆಚೆ ವರ್ಷ ಮಾಡಿದ್ದಕ್ಕಿಂತ ಹೋದ ವರ್ಷ ತುಂಬಾ ಜಾಸ್ತಿ ಇತ್ತು. ಈ ವರ್ಷ ಇನ್ನೂ ಹೆಚ್ಚಾಗುವ ನಮ್ಮ ಸಂದರ್ಭ ಇದೆ. ಯಾಕೆಂದ್ರೆ ಒಂದು ಲೊಕೇಶನ್ನು, ಎರಡನೇದು ಅಲ್ಲಿ ಏನು ಏನ್ ಸಿಗುತ್ತೆ ಅಂತ ಜನರಿಗೆ ಒಂದು ಆಸಕ್ತಿ ಇರಬೇಕು, ತಿಳ್ಕೊಳ್ಳುವಂತ ಕುತೂಹಲ ಇರಬೇಕು. ಆವಾಗ ಹೆಚ್ಚು ಜನರು ಬರ್ತಾರೆ. ಎಲ್ಲ ಕಡೆ ಇರ್ತಕ್ಕಂಥ ಸಾಮಾನ್ಯತೆ ಇದ್ರೆ ಜನಗಳು ಬರೋದಿಲ್ಲ. ವಿಶೇಷತೆ ಇದ್ರೆ, ವಿಶೇಷ ನೋಡುವಂಥದ್ದಿದ್ರೆ ಮತ್ತು ದೊಡ್ಡದಾಗಿದ್ರೆ ಅದು ಆವಾಗ ಜನ ಬರ್ತಾರೆ. ಮತ್ತು ಅದು ತುಂಬಾ ಆಕರ್ಷಕವಾಗಿರ್ಬೇಕು, ಆವಾಗ ಜನ ಬರ್ತಾರೆ. ಅದಕ್ಕೋಸ್ಕರ ಇವೆಲ್ಲ ಮಾಡೋದು. ಇದು ನಮ್ಮ ಹಿಂದೆ ಉದ್ದೇಶ ಬೇರೆ ಏನಿಲ್ಲ, ಹೆಚ್ಚು ಜನರು ಬರುವರು ಬರಲಿ ಅನ್ನೋದೇ ಒಂದು ಉದ್ದೇಶ ನಮಗೆ. ಹಾಗಾಗಿ ಈ ವರ್ಷ ಆ, ಅಲ್ಲಿ ಆ, ಯಾವ ಪ್ರಯಾಗರಾಜಲ್ಲಿ ಏನ್ ನಡೀತಾ ಇದೆ, ಕೋಟಿ ಕೋಟಿ ಜನ ಹೋಗ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಅದೇ ಒಂದು ಮಾನಸಿಕವಾದಂತಹ ಅಲೆ ಇದೆ. ಎಲ್ಲ ಇದನ್ನು ನೋಡ್ಬೇಕು ಅಂತ ಇಷ್ಟಪಡ್ತಾರೆ. ಎಲ್ಲರೂ ಹೋಗಕ್ಕಾಗಲ್ಲ ಅಲ್ಲಿ. ಅಲ್ಲಿ ಕೋಟ್ಯಾಂತರ ಜನ ಹೋಗ್ತಾರೆ, ಇನ್ನು ಕೋಟ್ಯಾಂತರ ಜನ ಇಲ್ಲೇ ಇದ್ದಾರಲ್ಲ, ಅವ್ರು ಏನನ್ನ ನೋಡೋದು, ಹೋಗಕ್ಕಾಗಲ್ಲ ಅವ್ರಿಗೆ. ಅದಕ್ಕೋಸ್ಕರ ಕಾಶಿ ವಿಶ್ವನಾಥ ಟೆಂಪಲ್ ಮಾಡಿ ಅವರೆಲ್ಲ ಇಲ್ಲೇ ದರ್ಶನ ಪಡೀಲಿ ಅನ್ನೋ ಒಂದು ಅಭಿಲಾಷೆ. ಅವರು ಬ್ರಾಹ್ಮಣತ್ವ ಅನ್ನೋ ಶಬ್ದವನ್ನು ಉಪಯೋಗಿಸಿದ್ರು. ಆದ್ರೆ ಅದನ್ನ ಲೌಕಿಕದಲ್ಲಿ, ಲೌಕಿಕ ರೀತಿಯಲ್ಲಿ ಆ ಶಬ್ದವನ್ನ ಹೇಗೆ ಉಪಯೋಗಿಸ್ತಾರೆ ಅದನ್ನ ಇಲ್ಲಿ ಉಪಯೋಗಿಸೋದಿಲ್ಲ. ಬ್ರಾಹ್ಮಣತ್ವ ಅಂದ್ರೆ ಶುದ್ಧವಾಗಿರೋದು ಅಂತ, ಮಾನಸಿಕವಾಗಿ ಶುದ್ಧವಾಗಿರೋದು ಅಂತ ಅಷ್ಟೇ ಹೊರತು ಜನ್ಮರ ಹಾಕೊಳ್ಳೋದಾಗ್ಲಿ ಅಥವಾ ನಾನು ಬ್ರಾಹ್ಮಣ ಅಂತ ಹೇಳ್ಕೊಳ್ಳೋದಾಗ್ಲಿ ಅಥವಾ ನಾನು ಬ್ರಾಹ್ಮಣ ಅನ್ನುವ ಆ, ಜಾತಿಯಲ್ಲಿ ಹುಟ್ಟಿದ್ದೀನಿ ಅನ್ನುವ ಭಾವನೆಯಿಂದಲ್ಲ. ಎಲ್ಲಿ ಶುದ್ಧತೆ ಇದೆ ಅಲ್ಲಿ ಆ ಶಬ್ದವನ್ನ ಬಳಸ್ತಾರೆ. ಹಾಗೆ ಹೌದು ಸರ್, ಏನಾದ್ರು ಪ್ರಶ್ನೆಗಳಿದೆಯಾ?
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಕಳೆದ ಎಂಬತ್ತೊಂಬತ್ತು ವರ್ಷಗಳಿಂದ ವಿಶ್ವದಾದ್ಯಂತ ಮುಖ್ಯ ಕೇಂದ್ರ ರಾಜಸ್ಥಾನ ಅಬು ಪರ್ವತದಲ್ಲಿದ್ದು ನೂರ ನಲವತ್ತೇಳು ದೇಶಗಳಲ್ಲಿ ಈ ಆಧ್ಯಾತ್ಮಿಕ ಸೇವೆಯನ್ನ ಮಾನವ ಕುಲಕ್ಕೆ ಯಾವುದೇ ಜಾತಿ ಧರ್ಮ ಭೇದಗಳಿಲ್ಲದೆ ಆಬಾಲವೃದ್ಧರಾದಿಯಾಗಿ ಸರ್ವರಿಗೂ ಈ ಆಧ್ಯಾತ್ಮಿಕ ಜ್ಞಾನ ಮತ್ತು ಮೌಲ್ಯ ಶಿಕ್ಷಣ ಹಾಗೂ ಸತ್ಕರ್ಮಗಳು ಮಾಡ್ತಾ ಆ ಮೂಲಕ ಜನರಿಗೆ ನಿತ್ಯ ಜೀವನದಲ್ಲಿ ಶಾಂತಿ, ಸಮಾಧಾನ, ಕುಟುಂಬ ಪರಿವಾರದಲ್ಲಿ ಸಾಮರಸ್ಯತೆ, ಏಕತೆ ಮತ್ತು ಈ ಸಮಾಜದಲ್ಲಿ ನಮ್ಮ ವೈಯಕ್ತಿಕ ಜೀವನದಿಂದ ಎಲ್ಲರಿಗೂ ಆದರ್ಶತೆ ಇದನ್ನ ನೀಡುವಂತ ಒಂದು ಜೀವನದ ಆಧ್ಯಾತ್ಮಿಕ ಉನ್ನತಿಯ ಮಾರ್ಗದರ್ಶನ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಿತ್ಯ ಈ ಒಂದು ವಿದ್ಯೆಯ ರೂಪದಲ್ಲಿ ಕಲಿಸ್ಕೊಳ್ಳಾಗ್ತಾ ಇದೆ. ಮೈಸೂರು ನಗರದಲ್ಲಿ ಕಳೆದ ಅರವತ್ತು ವರ್ಷಗಳಿಂದ ಈ ಈಶ್ವರ್ಯ ವಿಶ್ವವಿದ್ಯಾಲಯ ನಡೀತಾ ಇದೆ. ಇವು ಈ ಈ ಮೈಸೂರು ವಿದ್ಯಾಲಯದ ಮೂಲಕ ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ, ಕೊಡಗು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಈ ಐದು ಜಿಲ್ಲೆಗಳಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಕೇಂದ್ರಗಳನ್ನು ತೆರೆದಿದ್ದೇವೆ. ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ನಾರ್ತ್ ಕೇರಳದಲ್ಲಿ ಮೈಸೂರಿಂದ ಕೊಚ್ಚಿನ್ವರೆಗೆ ಐದು ಜಿಲ್ಲೆಗಳಲ್ಲಿ ಕಣ್ಣನೂರು, ಕ್ಯಾಲಿಕಟ್ಟು ಮತ್ತು ವಯನಾಡು, ತ್ರಿಶೂರು, ಕೊಚ್ಚಿನ್ ಈ ಐದು ಜಿಲ್ಲೆಗಳಲ್ಲಿ ಐವತ್ತಕ್ಕೂ ಹೆಚ್ಚು ಕೇಂದ್ರಗಳನ್ನು ತೆರೆಯಲಾಗಿದೆ. ನಮ್ಮ ಮೈಸೂರಿನ ಅನೇಕ ಸಹೋದರಿಯರು ಮಲಯಾಳಿ ಭಾಷೆಯನ್ನು ಕಲಿತು ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಲ್ಲಿಯ ಊರಿನ ಜನತೆ ಜೊತೆಯಲ್ಲಿ ಸಹೋದರಿಯರು ಕೂಡ ತಮ್ಮ ಜೀವನವನ್ನು ಈಶ್ವರ ಸೇವೆಯಲ್ಲಿ ಸಮರ್ಪಣೆ ಮಾಡಿ ಸೇವೆಯನ್ನ ನಿರರ್ಗಳವಾಗಿ ಅತ್ಯಂತ ಪ್ರೀತಿಯಿಂದ ಎಲ್ಲರಿಗೂ ಈ ಮಾರ್ಗದರ್ಶನ ಮಾಡ್ತಾ ರಾಜಯೋಗದ ವಿದ್ಯೆಯನ್ನು ಕಲಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ರಾಜಯೋಗದ ಶಿಕ್ಷಣವನ್ನು ಕಲಿಸಲಾಗುತ್ತೆ. ಅಂದ್ರೆ ಭಗವಂತನ ಧ್ಯಾನ ಮಾಡೋದಕ್ಕೆ ಮುನ್ನ ನಾನು ಯಾರು ಅಂತ ಮನುಷ್ಯ ತಿಳ್ಕೊಳ್ಬೇಕು. ಇವತ್ತು ಮನೆ ಬಿಟ್ಟು ಮಂದಿರಗಳಿಗೆ ಹೋದ್ರೂ ಮನಸ್ಸು ಭಗವಂತನಲ್ಲಿ ನಿಲ್ಲಲ್ಲ. ಯಾಕೆಂದ್ರೆ ನಾವು ಯಾರು ಅಂತ ಗೊತ್ತಿಲ್ಲ. ಬಾಹ್ಯವಾಗಿಯೇ ನಾವು ನಮ್ಮನ್ನ ಶರೀರ, ಜಾತಿ, ಧರ್ಮಗಳಿಗೆ ಅರ್ಥ ಮಾಡ್ಕೊಂಡಿರೋದ್ರಿಂದ ಬೇರೆಯವ್ರನ್ನೂ ಅದೇ ರೂಪದಲ್ಲಿ ನೋಡ್ತೀವಿ. ಯಾವುದರಿಂದ ನಾವು ಭಗವಂತನ ಏಕಚಿತ್ತವಾಗಿ ಸ್ಮರಣೆ ಮಾಡಿ ಅವನ ಶಕ್ತಿ ಗುಣಗಳನ್ನ ಜೀವನದಲ್ಲಿ ಅನುಭವ ಮಾಡ್ಲಿಕ್ಕಾಗ್ತಾ ಇಲ್ಲ. ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಆಧ್ಯಾತ್ಮಿಕ ಜ್ಞಾನದ ಮೊದಲನೇ ಪಾಠನೇ ನಾವು ಯಾರು, ನಾವೆಲ್ಲಿಂದ ಬಂದಿದ್ದೀವಿ, ನಮ್ಮ ಧರ್ಮ ಕರ್ಮಗಳೇನು, ನಮ್ಮ ನಿಜವಾದ ನಾಮ ಯಾವುದು, ರೂಪ ಯಾವುದು, ಕರ್ತವ್ಯ ಏನು, ಗುಣಗಳೇನು, ನಮ್ಮ ಮೂಲ ನಮ್ಮ ಆತ್ಮದ ಧರ್ಮ ಯಾವುದು, ಇದನ್ನೆಲ್ಲ ನಾವು ತಿಳಿಸಿ ನಂತರ ಪರಮಾತ್ಮ ಯಾರು, ಪರಮಾತ್ಮ ಒಬ್ಬ ಅಂತ ಜಗತ್ತೇ ನಂಬಿದ್ರು ಕೂಡ ಆ ಒಬ್ಬ ಪರಮಾತ್ಮ ಯಾರು ಅನ್ನುವ ಅರಿವಿಲ್ಲ. ಪರಮಾತ್ಮನ ಹೆಸರಲ್ಲಿ ಮನಸ್ಸು ಅಲೆದಾಟ ಆಗಿದೆ. ಅದರಿಂದ ಮನಸ್ಸನ್ನ ಭಗವಂತ ಒಬ್ಬ, ಅವನ ನಾಮ, ರೂಪ, ಕರ್ತವ್ಯ, ಗುಣ, ಸ್ಥಾನ ಇವನ್ನೆಲ್ಲ ಸ್ಪಷ್ಟೀಕರಣ ಮಾಡಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಒಂದು ಅಂಧಶ್ರದ್ಧೆ ಅಲ್ಲ, ಆಚಾರ ವಿಚಾರಗಳಲ್ಲಿ ವಿಚಾರ ವಿಮರ್ಶೆಗಳ ಮೂಲಕ ಇದನ್ನ ನಡೆಸಿಕೊಳ್ಳುವಂತ ಸರಳ ವಿಧಾನವನ್ನ ಕಲಿಸ್ಕೊಡ್ಲಾಗುತ್ತೆ. ಮಕ್ಕಳಿಗೂ ವಿದ್ಯಾಭ್ಯಾಸ ಮಾಡುವಾಗ ಏಕಾಗ್ರತೆ ಬರೋದು ಹೇಗೆ, ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ, ಬಾಲ್ಯಾವಸ್ಥೆಯಲ್ಲಿ ನೈತಿಕ ಶಿಕ್ಷಣವನ್ನ, ನೈತಿಕತೆಯನ್ನ, ಮೌಲ್ಯಗಳನ್ನ ಅಳವಡಿಸ್ಕೊಳ್ಳುವಂತ ಸರಳ ವಿಧಾನ ಮಕ್ಕಳಿಗೂ ಕಲಿಸ್ಕೊಳ್ಳಾಗುತ್ತೆ. ಯಾಕೆಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲ್ಲ. ಬಾಲ್ಯಾವಸ್ಥೆಯಲ್ಲೇ ಮಕ್ಕಳು ಪರಿವರ್ತನೆ ಆಗಿದ್ರೆ ವಯಸ್ಸಾದ ನಂತರ ಪರಿವರ್ತನೆ ಆಗೋದು ಕಷ್ಟಕರ. ಅದರಿಂದ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳ ಜೀವನಕ್ಕೂ ಪ್ರಾಮುಖ್ಯತೆ ಇದೆ. ಮಹಿಳೆಯರು ಮನೆಯನ್ನ ಮಂದಿರ ಮಾಡಬಹುದು. ಗಾದೆ ಇದೆ, ಇಬ್ಬರು ಮಹಿಳೆಯರು ಮಹಿಳೆಯರು ಸೇರೋದು ಕಷ್ಟ ಅಂತ. ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಮಹಿಳೆಯರ ಸಂಘಟನೆಯಿಂದಲೇ ವಿಶ್ವದಾದ್ಯಂತ ಸೇವೆಯನ್ನು ಸಲ್ಲಿಸ್ತಾ ಇರೋದು. ನಾವೆಲ್ಲರೂ ಕೂಡ ಭಗವಂತ ಮಹಿಳೆಯರನ್ನ ಮುಂದಿಟ್ಟು ಮಹಿಳೆಯರ ಮೂಲಕ ಜ್ಞಾನದಲ್ಲಿರೋ ಎಲ್ಲ ಕೇಂದ್ರಗಳಿಗೆ ಮಹಿಳೆಯರನ್ನ ನಿಮಿತ್ತ ಮಾಡಿ ಸೋದರರನ್ನ ಮನೆಯಿಂದ ಬರುವ ಎಲ್ಲ ಸೋದರ ಸೋದರಿಯರ ಸಹಕಾರದಿಂದ ಈ ಸಂಸ್ಥೆ ನಡೀತಾ ಇದೆ. ಹಾಗಾಗಿ ಪರ್ವತದಲ್ಲಿ ನೂರು ನೂರ ನಾಲ್ಕು ವರ್ಷಗಳಿಗಿಂತ ಹೆಚ್ಚಾಗಿ ಆಯಸ್ಸನ್ನ ಹೊಂದಿ ನಮ್ಮ ಪೂಜ್ಯ ದಾದಿಗಳು ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತಿಗೂ ಒಬ್ಬರು ಆದ ಆದರಣೀಯ ರತನ್ ಮೋಹಿನಿ ದಾದಿಜಿಯನ್ನವರು ನೂರ ಎರಡನೇ ವರ್ಷ ಈ ಜನವರಿಗೆ ಅವರು ಇವತ್ತಿಗೂ ಇದ್ದಾರೆ. ಅವರ ಮೂಲಕ ಸೇವೆ ನಡೀತಾ ಇದೆ. ಅವರೇ ಈ ಸಂಸ್ಥೆಯ ಮುಖ್ಯಸ್ಥರು. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಎಲ್ರಿಗೂ ಗಮನ ಸೆಳೆಯೋದು ಅಂದ್ರೆ ನಮ್ಮ ಜೀವನದ ಒಂದು ಶ್ರೇಷ್ಠ ಕರ್ಮದ ಬಗ್ಗೆ. ನಾವೇನ್ ನಮ್ಮ ಜೊತೆ ತಗೊಂಡೋಗ್ತೀವಿ, ಏನೂ ತಂದಿಲ್ಲ, ಏನೂ ತಗೊಂಡೋಗಲ್ಲ. ನಾವು ಬರ್ಬೇಕಾದ್ರೂ ಆತ್ಮ ಜ್ಯೋತಿ ಬಿಂದುವಾಗಿ ಧರೆಗೆ ಬಂದ್ವಿ, ವಾಪಸ್ ಹೋಗ್ಬೇಕಾದ್ರೂ ಈ ಶರೀರನ ಇಲ್ಲೇ ಬಿಟ್ಟು ಆತ್ಮ ಮಾತ್ರ ಹೋಗುತ್ತೆ. ಆದ್ರೆ ಬಂದಾಗೆ ಹೋಗ್ಬೇಕು. ಬಂದಿದ್ದು ಈ ಜಗತ್ತಿಗೆ ನಾವು ಪರಿಶುದ್ಧವಾಗಿ ಬಂದ್ವಿ. ಜನಮರಣ ಚಕ್ರದಲ್ಲಿ ಬಂದು ಇವತ್ತು ಆತ್ಮದಲ್ಲಿ ಅನೇಕ ಪಾಪ ಕರ್ಮಗಳ ಒಂದು ಬುಟ್ಟಿಯನ್ನೇ ಹೊತ್ಕೊಂಡಿದ್ದೀವಿ. ಇದನ್ನ ನಾವು ಸಹಜವಾಗಿ ಪರಿವರ್ತಿಸ್ಕೊಳ್ಳುವಂತ ಸರಳ ವಿಧಾನ ಕಲಿಸ್ಕೊಳ್ಳಾಗುತ್ತೆ. ನಿತ್ಯ ಜೀವನದಲ್ಲಿ ನಮ್ಮ ನಡವಳಿಕೆ ಬಗ್ಗೆ, ನಮ್ಮ ದೃಷ್ಟಿಕೋನದ ಬಗ್ಗೆ, ನಮ್ಮ ಶ್ರವಣದ ಬಗ್ಗೆ ಎಲ್ಲವೂ ವಿಚಾರಗಳನ್ನ ಪಾಠದ ರೂಪದಲ್ಲಿ ಕಲಿಸ್ಕೊಳ್ಳಾಗುತ್ತೆ. ಪ್ರತಿಯೊಬ್ಬರನ್ನು ಭಗವಂತನ ಮಕ್ಕಳು ಅನ್ನುವ ಸತ್ಯ ದೃಷ್ಟಿಯಿಂದ ನೋಡುವಂತ ಒಂದು ವಿಧಾನ ರಾಜಯೋಗದ ಮೂಲಕ ಕಲಿಸ್ಕೊಳ್ಳಾಗುತ್ತೆ.
ಆದ್ರಿಂದ ಇಲ್ಲಿ ಇಡೀ ಸಮಾಜನೇ ಒಂದು, ವಿಶ್ವವೇ ಒಂದು, ವಿಶ್ವ ಭ್ರಾತೃತ್ವ ಅಥವಾ ನಾವೆಲ್ಲರೂ ಕೂಡ ಭಗವಂತನ ಮಕ್ಕಳು ಅನ್ನುವ ಸತ್ಯ ಅನುಭವ ಮಾಡ್ತೀವಿ. ಇವತ್ತಿಗೂ ನಮ್ಮ ಮುಖ್ಯ ಕೇಂದ್ರವಾದಂಥ ಮೌಂಟ್ ಅಬುನಲ್ಲಿ ಎಲ್ಲ ದೇಶದವರು, ಎಲ್ಲ ಧರ್ಮದವರು ಒಂದೇ ಸ್ಥಾನದಲ್ಲಿ ಒಂದು ದೊಡ್ಡ ಹಾಲ್ ಇದೆ. ಮೂವತ್ತು ಸಾವಿರ ಕೇಂದ್ರಗಳು, ದೇಶದ ಮೂವತ್ತು ಸಾವಿರ ಜನರು ಕುಳಿತುಕೊಳ್ಳುವಂತ ಹಾಲ್ ಇದೆ. ಅಲ್ಲಿ ಎಲ್ಲರೂ ಸೇರ್ತಾರೆ. ಪ್ರತಿ ವರ್ಷ ಒಂದು ಹತ್ತು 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 ತಿಂಗಳ ಕಾಲ ಇದು ನಮ್ಮೆಲ್ಲರ ಮಿಲನದ ಒಂದು ಕಾರ್ಯ ನಡೆಯುತ್ತೆ. ಈಗ ನಾವೆಲ್ಲ ಮುಖ್ಯವಾಗಿ ನಮ್ಮ ಈ ಒಂದು ಮೈಸೂರಿನಲ್ಲಿ ಪ್ರತಿ ವರ್ಷನೂ ಮಹಾಶಿವರಾತ್ರಿ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದೀವಿ. ಎಲ್ಲರೂ ಕೂಡ ನಮಗೆ ತುಂಬಾ ಸಹಕರಿಸಿದ್ದಾರೆ. ಸುತ್ತಮುತ್ತ ಇರೋ ಜಿಲ್ಲೆಯವರು ಮತ್ತು ಎಲ್ಲ ಸಾರ್ವಜನಿಕರು ಅತ್ಯಂತ ಪ್ರೀತಿಯಿಂದ ಈಗೇನು ನಾವು ವಿಶ್ವನಾಥ ದರ್ಶನ ಅಂತ ಜ್ಞಾನ ವಿಜ್ಞಾನ ಮೇಳದಲ್ಲಿ ಏರ್ಪಡಿಸಿದ್ದೇವೆ. ಯಾವುದರಲ್ಲಿ ಇಪ್ಪತ್ತೊಂದು ಲಿಂಗದ ದರ್ಶನ, ಇಪ್ಪತ್ತೊಂದು ಅಡಿ ಎತ್ತರದ ಲಿಂಗದ ದರ್ಶನನು ಪ್ರಥಮವಾಗಿ ತಾವು ನೋಡ್ಬೋದು. ಅದಾದ ನಂತರ ದ್ವಾದಶ ದರ್ಶನನೂ ಇದೆ. ಆಧ್ಯಾತ್ಮಿಕ ಜ್ಞಾನ, ಆರೋಗ್ಯದ ಜ್ಞಾನ ಮತ್ತು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕದ ಜ್ಞಾನ, ಮೌಲ್ಯಗಳ ಜ್ಞಾನ, ಇದೆಲ್ಲ ಪ್ರದರ್ಶನಗಳ ಮೂಲಕ ನೋಡ್ಬೋದು. ಇವತ್ತಿನ ಜಗತ್ತು ಹೇಗಿದೆ, ನಾಳೆಯ ಜಗತ್ತು ಹೇಗೆ ಬರುತ್ತೆ ಅನ್ನೋದು ನೋಡ್ಬೋದು. ಮತ್ತು ದ್ವಾದಶ ದ್ವಾದಶ ದರ್ಶನಗಳ ಒಂದು ಮಂಟಪದಲ್ಲಿ ಸುಂದರವಾಗಿ ಏರ್ಪಡಿಸುವಂತ ದೃಶ್ಯವನ್ನ ತಾವು ದ್ವಾದಶ ದರ್ಶನಗಳನ್ನ ಮಾಡ್ಬೋದು. ಜೊತೆಯಲ್ಲಿ ನವದುರ್ಗಿಯರ ದೇವತೆಗಳ ಒಂದು ಚೈತನ್ಯ ದೇವತೆಗಳ ದರ್ಶನದ ಕಾರ್ಯಕ್ರಮನೂ ಇದೆ. ಅದಾದ್ಮೇಲೆ ಮೆಡಿಟೇಷನ್ ಕಾರ್ಯಕ್ರಮ ಇದೆ. ಅದಾದ್ಮೇಲೆ ಕುಂಭಕರ್ಣನ ಒಂದು, ಇವತ್ತೇನು ನಮ್ಮ ಜೀವನದಲ್ಲಿ ಅನೇಕ ದುರಭ್ಯಾಸಗಳು, ದುಶ್ಚಟಗಳಿವೆ, ಇವುಗಳನ್ನ ಯುವ ಜೀವನದಲ್ಲಿ ವಿಶೇಷವಾಗಿ ಪರಿವರ್ತನೆ ಮಾಡಿಕೊಳ್ಳೋದಕ್ಕಾಗಿ ಈಶ್ವರಿ ವಿಶ್ವವಿದ್ಯಾಲಯ ಮತ್ತು ಸರ್ಕಾರದ ಮೂಲಕ ಒಡಂಬಡಿಕೆ ಮಾಡಿಕೊಂಡು ಆ ಮೂಲಕ ಈ ಒಂದು ಕಾರ್ಯ ನಡೀತಾ ಇದೆ. ಯುವ ಜನತೆಯಲ್ಲಿ ಏನೇನು ಈ ಕೆಟ್ಟ ನಡವಳಿಕೆಗಳಿದೆ, ದುಶ್ಚಟಗಳಿದೆ, ಇವುಗಳನ್ನ ಪರಿವರ್ತನೆ ಮಾಡಿಕೊಂಡ್ರೆ ಆರೋಗ್ಯ ಎಷ್ಟು ಸುಧಾರಣೆ ಆಗುತ್ತೆ, ಜೀವನ ಎಷ್ಟು ಶ್ರೇಷ್ಠ ಮಟ್ಟದಲ್ಲಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ವಿಧಾನವನ್ನೇ ಈ ಕುಂಭಕರ್ಣನ ಒಂದು ಪ್ರದರ್ಶನ ಅದು ನಮ್ಮ ಇಡೀ ಮೈಸೂರು ಜಿಲ್ಲೆನಲ್ಲಿ ಮತ್ತು ಸುತ್ತಮುತ್ತ ಜಿಲ್ಲೆ ತಾಲೂಕಿಗೂ ಕೂಡ ಕಳಿಸ್ತೇವೆ ಸಂದೇಶವನ್ನು ನೀಡೋದಕ್ಕೆ. ಈ ಒಂದು ಜ್ಞಾನ ವಿಜ್ಞಾನದ ಮೇಳ ಕಾರ್ಯ ಈ ತಿಂಗಳು ಹತ್ತೊಂಬತ್ತರ.
ಪ್ರಾರಂಭವಾಗುತ್ತೆ. ಹತ್ತೊಂಬತ್ತು ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಒಳಗಡೆ ಯಾದಗಿರಿ ಸೇವಾ ಕೇಂದ್ರದ ಮೂಲಕ ಹೊರಟು ಇಲ್ಲಿ ಎಲ್ಲ ನಮ್ಮ ಮೈಸೂರಿನ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಬರುವಂತಹ ಸೋದರ ಸೋದರಿಯರು, ಮಹಿಳೆಯರು ಕಳಶವನ್ನು ಹೊತ್ತು ನಮ್ಮ ಒಂದು ರಥ ಇದೆ ಮತ್ತು ಕುಂಭಕರ್ಣನ ಬಸ್ ಇದೆ. ಇದೆಲ್ಲದರ ಮೂಲಕ ಮಂಗಳವಾದ್ಯದ ಮೂಲಕ, ಬ್ಯಾಂಡ್ ಸೆಟ್ ಮೂಲಕ ಈ ಯಾತ್ರೆ ಹೊರಟು ಹತ್ತೊಂಬತ್ತರಂದು ಮೈದಾನ ಜ್ಞಾನ ವಿಜ್ಞಾನದ ಮೇಳ ಮುಟ್ಟುತ್ತೆ. ಹತ್ತೊಂಬತ್ತು ಸಂಜೆ ಇದರ ಉದ್ಘಾಟನೆ ಆಗಿ ನಿತ್ಯವೂ ಸಾರ್ವಜನಿಕರಿಗೆ ವಿಶೇಷ ಪ್ರವಚನ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಇಪ್ಪ ಇಪ್ಪತ್ತಾರರಂದು ಶಿವ ಶಿವರಾತ್ರಿಯ ಒಂದು ಅದ್ದೂರಿಯ ಕಾರ್ಯಕ್ರಮ ನಡೆದು ಎರಡನೇ ತಾರೀಕು ಇದರ ಸಂಪನ್ನ ಸಮಾರಂಭ ಆಗುತ್ತೆ. ಹಾಗಾಗಿ ಮೈಸೂರಿನ ಜನ ಎಲ್ಲರೂ ಜೊತೆಯಲ್ಲಿ ಸುತ್ತಮುತ್ತ ಇರುವಂತಹ ಎಲ್ಲ ಜಿಲ್ಲೆಯ ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಹೃದಯಪೂರ್ವಕವಾಗಿ ವಿನಂತಿಸ್ಕೊಳ್ತೇನೆ. ಸ್ಥಳ ಇದು ಹುಣಸೂರು ರೋಡಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಅಂತ ಒಂದು ಬಂಕ್ ಇದೆ. ಅದರ ಎದುರುಗಡೆ ಇರೋ ಮೈದಾನ ಭಾರತೀಯ ವಿದ್ಯಾಮಂದಿರದ ಮುಂಭಾಗದಲ್ಲಿ ಮೂಡಾ ಸ್ಥಾನ ಒಂದು ಇನ್ನೂರು ಮುನ್ನೂರು ಅಡಿ ಜಾಗದಲ್ಲಿ ಮೂಡಾದವರು ನಮಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಅದನ್ನ ಸ್ವಚ್ಛ ಮಾಡಿ ಆ ಸ್ಥಾನದಲ್ಲಿ ಐವತ್ತು ಅಡಿ ಎತ್ತರದ ವಿಶ್ವನಾಥ ಕಾಶಿ ವಿಶ್ವನಾಥನ ಮಂದಿರ ಮತ್ತು ಉಳಿದ ಎಲ್ಲ ಮೇಳ ಮತ್ತು ನಿತ್ಯ ಪ್ರವಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ. ತಾವೆಲ್ಲರೂ ಉಚಿತವಾಗಿ ಇದನ್ನ ವೀಕ್ಷಿಸಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅಂತ ವಿನಂತಿಸ್ಕೊಳ್ತೀನಿ. ನಿತ್ಯ ಬೆಳಗ್ಗೆ ಏಳರಿಂದ ಸಂಜೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಅಂದ್ರೆ ಪಬ್ಲಿಕ್ ಕಾರ್ಯಕ್ರಮ ನಡೆಯೋದು ಸಂಜೆ ವೇಳೆ, ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಸಂಜೆ ವೇಳೆ ನಡೆಯುತ್ತೆ. ಬಾಕಿ ಮೇಳ ಬೆಳಗ್ಗೆ ಏಳು ಎಂಟರಿಂದ ಶುರು ಆದ್ರೆ ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ತೆರೆದಿರುತ್ತೆ. ತಾವೆಲ್ಲರೂ ಕೂಡ ದಯಮಾಡಿ ತಮ್ಮ ಅಮೂಲ್ಯ ಸಮಯವನ್ನು ಉಪಯೋಗಿಸ್ಕೊಳ್ತೀರಾ ಅಂತ ನಂಬಿಕೆ ಇದೆ. ಓಂ ಶಾಂತಿ.